ಸರ್, ತುಂಬ ಖುಷಿಯಾಗುತ್ತೆ ಸರ್. ಪ್ರಥಮ ಬಾರಿಗೆ ನಾನು ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಮೊದಲಿಗೆ ನನಗೆ ಯಾರ್ಯಾರು ಸಹಕಾರ ಮಾಡಿದ್ರು ಎಲ್ಲ ಯುವ ಮತದಾರರಿಗೆ, ಅಸೆಂಬ್ಲಿ ಅಧ್ಯಕ್ಷರುಗಳಿಗೆ, ಬ್ಲಾಕ್ ಅಧ್ಯಕ್ಷರುಗಳಿಗೆ, ಎಲ್ಲ ಯುವಕರುಗಳಿಗೆ ಧನ್ಯವಾದಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ.
ಚುನಾವಣೆ ಯಾವಾಗ ನಡೆದಿತ್ತು ಇದು?
ಸರ್, ಸೆಪ್ಟೆಂಬರಲ್ಲಿ ನಡೆದಿತ್ತು, ನಾಲ್ಕು ತಿಂಗಳಾಗಿತ್ತು. ಸ್ಕ್ರೂಟ್ನಿ ಮಾಡಿ ರಿಜೆಕ್ಟ್ ಓಟು ಯಾವುದು ಕರೆಕ್ಟಾಗಿರಲ್ಲ ಅದನ್ನ ರಿಜೆಕ್ಟ್ ಮಾಡಿ ಕರೆಕ್ಟಾಗಿರೋ ಓಟ್ಗಳನ್ನ ಎಣಿಕೆ ಮಾಡಿ ನಿನ್ನೆ ರಿಸಲ್ಟ್ ಬಂದಿದೆ.
ಹ್ಮ್
ತುಂಬ ಖುಷಿಯಾಗುತ್ತೆ ಸರ್.
ಇವತ್ತು ಮುಂದೆ ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ?
ಹೌದು ಸರ್, ಪಕ್ಷ ಪಕ್ಷ ನಿಷ್ಠೆಯಿಂದ ಪ್ರಾಮಾಣಿಕನಾಗಿ ಒಳ್ಳೆಯ ಹೆಸರು ತಗೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ಸಂಘಟನೆ ಮಾಡಿ.
ಜಿಲ್ಲೆಯಾದ್ಯಂತ ಯೂತ್ಸ್ ಯಾವ ರೀತಿ ಒಗ್ಗೂಡಿಸ್ತೀರಾ? ಈಗ ಇತ್ತೀಚಿನ ದಿನಗಳಲ್ಲಿ ಬಿಜೆಪಿ ಆ ಕಡೆ ಈ ಕಡೆ ಅಂತ ಪಕ್ಷ ಪಲ್ಲಟನ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಾವು ಯಾವ ರೀತಿ ಪಕ್ಷ ಸಂಘಟನೆಗೆ ನಿಂತ್ಕೊಳ್ತೀರ ಅಂತ?
ಹೌದು ಸರ್, ಪಕ್ಷ ಸಂಘಟನೆ ಮಾಡಿ ಎಲ್ಲರಿಗೂ ಈ ನಮ್ಮ ಗ್ಯಾರಂಟಿಗಳನ್ನ ಎಲ್ಲರಿಗೂ ರೀಚ್ ಮಾಡಿ, ಆಮೇಲೆ ಯುವಕರುಗಳಿಗೆ ಏನು ಬಸ್ಸಿನ ತೊಂದರೆ ಆಗ್ತಿದೆ, ಕಾಲೇಜ್ಗಳಲ್ಲಿ ಏನು ತೊಂದರೆಗಳಾಗ್ತಿದೆ, ಯೂನಿವರ್ಸಿಟಿಗಳಲ್ಲಿ ಏನು ತೊಂದರೆ ಆಗ್ತಿದೆ, ಯುವಕರಿಗೆ ಫ್ಯಾಕ್ಟ್ರಿಗಳಲ್ಲಿ ಏನು ತೊಂದರೆ ಆಗ್ತಿದೆ, ಅದೆಲ್ಲ ಗಮನ ತಗೊಂಡು ನಮ್ಮ ಸರ್ಕಾರ ಇರೋದ್ರಿಂದ ಎಲ್ಲ ಶಾಸಕರುಗಳಿಗೆ, ಸಚಿವರುಗಳಿಗೆ ಗಮನಕ್ಕೆ ತಂದು ಪ್ರಾಮಾಣಿಕನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮುಂಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಹತ್ರ ಆಗ್ತಾ ಇದೆ, ಬರ್ತಾ ಇದೆ.
ಹೌದು,
ಆ ಮೂಲಕವಾಗಿ ಪಕ್ಷ ಸಂಘಟನೆಗೆ ಯಾವ ರೀತಿ
ಎಲ್ಲ ತಾಲೂಕುಗಳಿಗೂ ಹೋಗಿ ವಿಸಿಟ್ ಮಾಡಿ, ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಎಲ್ಲರನ್ನೂ ಭೇಟಿ ಮಾಡಿ, ಅಧ್ಯಕ್ಷರುಗಳು ಹೊಸದಾಗಿ ಆಗಿದ್ದಾರಲ್ಲ ಭೇಟಿ ಮಾಡಿ, ಎಲ್ಲ ಸಂಘಟನೆ ಮಾಡಿ, ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತು ಅಧಿಕ ಸ್ಥಾನ ಕಾಂಗ್ರೆಸ್ಗೆ ಬರೋ ಕಡೆ ಗಮನ ಹರಿಸಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಜನಸಾಮಾನ್ಯರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂಥ ಕೆಲಸ ಹೇಗೆ ಮಾಡ್ತೀರಿ?
ಅದೇ ಸರ್, ಹೋಗಿ ರೀಚ್ ಆಗ್ತೀನಿ, ಎಲ್ಲ ತಾಲೂಕಿಗೆ ಹೋಗಿ ಅವ್ರ ಅವ್ರ ಸಮಸ್ಯೆಗಳು ಏನಿದೆ ಫಸ್ಟ್ ಎಲ್ಲ ತಿಳ್ಕೊಂತೀನಿ. ತಿಳ್ಕೊಂಡು ಪ್ರಾಮಾಣಿಕನಾಗಿ ಅದಕ್ಕೆ ಏನು ಪರಿಹಾರ ಮಾಡಬೇಕು, ಬರೀ ಮಾತಾಗಿ ಸೀಮಿತ ಆಗದೆ ಅದು ಪರಿಹಾರಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ ಮಾಡ್ಕೊಂಡು ಹೋಗ್ತೀನಿ.
ನನಗೆ ಅಲ್ಪ ಪ್ರಮಾಣದ ಮಾಹಿತಿ ಇರೋದು, ಎಷ್ಟು ಜನ ಗೆದ್ದವರು ಏನು ಅಂತ ನನ್ನ ಹತ್ರ ಲೀಸ್ಟ್ ಇಲ್ಲ. ಲೀಸ್ಟು ನೀವು ಕೊಡ್ಬೇಕು ನನಗೆ. ಜಿಲ್ಲಾ ಸಮಿತಿ ಎಷ್ಟು, ತಾಲೂಕಲ್ಲಿ ಯಾರು ಗೆದ್ದಿದ್ದಾರೆ ಅಂತ ನನಗೆ ಲೀಸ್ಟ್ ಕೊಡಿ. ನಾನು ಜಿಲ್ಲಾಧ್ಯಕ್ಷ ಆಗಿ ನಮ್ಮ ಕರ್ತವ್ಯ ಏನು ಅಂತಂದ್ರೆ, ಫಸ್ಟು ಯಾರ್ಯಾರಿದ್ದಾರೆ ಅಂತ ತಿಳ್ಕೊಬೇಕಲ್ಲ, ಅದು ನನಗೆ ಅದು ಒಂದು ಕೊಡಿ. ಒಂದು ಎರಡನೇದು, ನೀವು ಜಿಲ್ಲಾ ಕಮಿಟಿದು ತಾಲೂಕು ಕಮಿಟಿದು ಎಲ್ಲ ಒಂದು ವಾಟ್ಸಪ್ ಗ್ರೂಪ್ ಮಾಡಿ. ಫಸ್ಟ್ ಅವ್ರ ಹೆಸರು ಅವರು ಎಲ್ಲ ಹಾಕಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿ. ನಾವು ನೆಕ್ಸ್ಟು ಯುವ ಕಾಂಗ್ರೆಸ್ನ ಯಾವ್ದಾರ ಸಭೆ ಸಮಾರಂಭ ಕರಿಬೇಕು ಅಂದಾಗ ನಾವು ಅಲ್ಲಿಗೆ ಮಾಹಿತಿ ಕೊಡ್ಬೇಕಲ್ಲ. ಇಲ್ಲ ನಾನು ಹಿಂಗೆ ಈಗ ನೀವು ಇನ್ನೂರು ಜನ ಬಂದ್ರೆ ನನಗೆ ಇನ್ನೂರು ಜನಕ್ಕೆ ನಾವು ಫೋನ್ ಮಾಡೋಕ್ಕಾಗಲ್ಲ, ಇನ್ನೂರು ಜನಕ್ಕೆ ಫೋನ್ ಮಾಡೋಕ್ಕಾಗಲ್ಲ. ಅದರಿಂದ ನಾವು ಮಾಹಿತಿ ಕೊಡೋದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಆಗಬೇಕು.
ಬರೀ ಎಲ್ಲ ಯಾರೋ ಎಲ್ಲ ಬಂದಿರೋಲ್ಲ, ಬರೀ ಬನ್ನು ಬ್ಲ್ಯಾಕ್ ಎಲ್ಲ ವೈಟ್ ವೈಟ್ ಹಿಂದೆ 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 ನಿಂತ್ಕೊಳ್ಳಿ, ಎಲ್ಲ ಕಾಣ್ತದೆ. ಇರ್ಲಿ ಸಾಕೇನು. Thanks thanks
ಉಪಾಧ್ಯಕ್ಷ ತಮ್ಮ ಕಡೆಯಿಂದ guarantee.
yes, ಅದಕ್ಕೆ ನಮ್ಮ ಅಧ್ಯಕ್ಷರೇ ಕಾರಣ.